ಹಾಯ್, ನನ್ನ ಹೊಸ ಫ್ರೆಂಡ್ ದೀಪು ಜೊತೆ ಅವರ ಹೊಲ ನೋಡಕ್ಕೆ ಅಂತ ಹೊರಟ್ವಿ. ಟೈಮ್ ಸಾಕಾಗದೆ ಕಾರಲ್ಲೇ ಮಗುಗೆ ರೆಡಿ ಮಾಡ್ತಾ ಹೊರಟ್ವಿ.
ಸಿಗ್ನಲ್ ನಲ್ಲೇ ಶೇವಿಂಗ್ ಮಾಡಿ, ಟ್ರಾಫಿಕ್ ಅಲ್ಲೇ ಮೇಕಪ್ ಮಾಡಿ, ಪಾರ್ಕಿಂಗ್ ಲಾಟ್ ಅಲ್ಲಿ ಪ್ರೀತಿ ಮಾಡ್ತಾರೋ.
ಭಾರತ್ ಮಾತಾ ಕಿ.
ಹಿಂಗೆ ಹೋದ್ರೆ ಅಲ್ಲಿ ಒಂದ್ ಸ್ಕೂಲ್ ಕಾಣ್ತತ್ ನೋಡ್ರಿ.
ಅದೇ ಶ್ರೀ
ಗಾಡಿ ಬಂತು ಅಲ್ಲಿ.
ಓ ಓ ಓ
ಅಷ್ಟು ದೂರ ಬರ್ತಾ ಇದೆ.
ಓ ಓ ಓ.
ನಾನು ಸುತ್ತಾಟ.
ಕರ್ಕೊಂಡು ಹೋಗ್ತೀಯ ಅಂದಿಪ್ಪ ಹೊಲ್ದಾಕ?
ಹ್ಮ್.
ಹ್ಞೂ, ಹೋಯ್ ಬಾ. ಅಲ್ಲೇ ನಿಮ್ಮ ಅಪ್ಪನಾರು ಇರ್ತಾರ, ಕರ್ಕೊಂಡೋಗ ಅಲ್ಲಿ ಕಟ್ಟಿಗೆ ತಾಕ.
ಅಲ್ಲಿ ಕಟ್ಟಿಗೆ ತಕ್ಕ.
ಹಾ, ಇಲ್ಲಿ ಒಂದನೇ ದಾರಿ ಬಿಟ್ಟು ಎರಡನೇ ದಾರಿ ಕರ್ಕೊಂಡು ಹೋಗು.
ಹಾ
ಹಾ,
ಹ್ಮ್.
ಹಾ ಹಾ.
ನೋಡಿ ಅಲ್ಲ.
ಯೂಟ್ಯೂಬಲ್ಲಿ ಹಾಕ್ತೀರಾ ಆಂಟಿ ಇವನ್ನೆಲ್ಲ?
ಆ. ಅಂಬೋ ಅಂಬೋ
ಹ್ಮ್.
ಅಂಬೋ ಅಂಬೋ ಶಂಗ್ನಾನೆ.
ಯಾವ ಪಲ್ಯ ಮಾಡ್ಲಿಕ್ಕೆ ಹೋಗ್ತಾರೆ?
ಇಲ್ಲ, ಅವೇ ಸಾರಿಗೆ ಹಾಕೋದ್ ಪಲ್ಯ,
ಸಾರಿಗೆ ಹಾಕೋ ಯಾವ ಪಲ್ಯ ಹೆಸರು?
ಪನ್ಕನ್ ಪಲ್ಯ.
ಪನಕನ್ ಪಲ್ಯ.
ಪನಕನ್ ಪಲ್ಯ.
ಪನಕನ ಪಲ್ಯ.
ಜಗ್ಗಿ ಅದನ್ನೇ ನಮ್ಮ ಹೊಲದಲ್ಲಿ ಹಾಕಿದ್ದು ಕೊತ್ತಂಬರಿ ಪಲ್ಯ.
ನಮ್ದು ಪಲ್ಯ ಇಲ್ಲ, ಓನ್ಲಿ.
ಇದು ಕೊತ್ತಂಬರಿ ಪಲ್ಯ ಗೊತ್ತು, ಕೊತ್ತಂಬರಿ ಸೊಪ್ಪು,
ಹ್ಮ್.
ನಮ್ಮ ಇವ್ರಿಗೆ ಅದೊಂದೇ ಪಲ್ಯ ಗೊತ್ತಿರೋದು, ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು,
ಮತ್ತೆ ಯಾವ ಪಲ್ಯ ಗೊತ್ತಿಲ್ಲ.
ಮೆಂತೆ ಪಲ್ಯ,
ಹ್ಮ್,
ಹ್ಮ್.
ಪುಂಡೆ ಪಲ್ಯ. ಪುಂಡೆ ಪಲ್ಯ ಸೊಪ್ಪು ನೋಡಿದ್ರ?
ಪುಂಡೆ ಪಲ್ಯ.
ಹ್ಮ್.
ಪುಂಡೆ ಪಲ್ಯ ಗೊತ್ತಿಲ್ಲ
ಯಾವ ಪಲ್ಯ ಗೊತ್ತು?
ನನಗೆ. ಇದು ಗೊತ್ತು, ಕೊತ್ತಂಬರಿ ಪಲ್ಯ, ಆಮೇಲೆ ಪಾಲಕ್ ಪಲ್ಯ, ಆಮೇಲೆ ಮೆಂತೆ ಪಲ್ಯ, ಆಮೇಲೆ ಸಬ್ಬಕ್ಕಿ ಪಲ್ಯ.
ಹ್ಮ್.
ಸಬ್ಬಕ್ಕಿ
ಬಂಗಡೆ ಪಲ್ಯ.
ಸಬ್ಬಕ್ಕಿನ ರೋಡ್ ಸರಿ, ಬಂಗಡೆ ಪಲ್ಯ.
ಅದು ಗೊತ್ತಿಲ್ವಾ? ಬಂಗಡೆ ಪಲ್ಯ.
ಹಳ್ಳಿದವ
ರೋಡು
ಉಪ್ಪಿ ಅಂಬೋ.
ಹೀಗೆ ಹೊಲ ನೋಡ್.
ಹೊಲ ನೋಡುವ ಅಂತ.
ಅದೇ ಇಲ್ಲೇ ನಿಲ್ಸಿದ್ದು ಅದಕ್ಕೆ. ಹಾ, ನಡ್ಕೊಂಡು.
ಹೌದು.
ಹಾ.
ಹಾ ಹಾ. ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ.
ಅಣ್ಣ ನೋಡ್ರಿ.
ದೀಪ ದೀಪು ಒಂದು ಹಾಡು ಹೇಳು, ನಿಮ್ಮೂರಿನ ಹಾಡು ಹೇಳು, ನಿಮ್ಮೂರ್ ಭಾಷೆಯಲ್ಲಿ.
ನಮ್ಮೂರು ಚಂದವೋ ನಿಮ್ಮೂರು ಚಂದವೋ.
ದನಿಯತು ಒಂದು ಯಾಕಂದ್ರೆ ತಕತೈತಲ್ಲ, ಹೇಳಬೇಕು.
Ballari ಹಾಡು.
Ballari ಹಾಡು.
ಹಾ?
ಬರಲ್ಲ ಅಂಕಲ್.
Ballari ಹಾಡಿಲ್ವಾ?
ನಿಮ್ದು ಹೇಳಿ, Kundapura ದ್ದು.
ನಮ್ದು ಏಯ್ ಓಯ್ ಪರ್ಕ್ ಪರ್ಕ್ ನಾ ಹೊತ್ತೆ ನಾ ಬತ್ತೆ ಪೋಪಿ ಅಲ್ಲ, ನಮ್ದು Kundapura ಸಾಂಗ್ ಗೊತ್ತಿಲ್ಲ ನಿಂಗೆ?
ಎಂತ ಹೋಯ್ ಇದ್ಯಾವುದು? ಓನ್ ಓನ್ ಸಾಂಗ
Ballari
ಅಲ್ಲಿ ಎಗ್ರು ಹೆಂಗ್ ನೋಡ್ರಿ
ಏನ?
ಆಂಟಿ.
ಹಾ
ಅಂಕಲ್ ಸಂತ ಬರ್ರಿ.
ಕೊಯ್ ದಾವ್ಲೆ. ಓಯ್
ಅಂಕಲ್, ಮನೆ ಹೊಲಕ್ಕೆ ಹೋಗಂದ್ರ, ಗಾದ್ನೂರ್ ಹೊಲಕ್ಕೆ ಹೋಗಂದ್ರ, ಮೂರು ಹೊಲಕ್ಕೆ ಹೋಗಂದ್ರ?
ಯಾವ್ದು ಹತ್ರ ಯಾವ್ದಿದೆ ಅದು
ಮೂರಲ್ಲ ಇದೆಯಾ ನಿಮ್ದು?
ಅಲ್ಲೇ ಮೂರು ಹೊಲ ಇದೆ.
ಯಾವ್ಯಾವ್ದ್ರದ್ದು?
ಆ, ಒಂದು ಮನೆ ಪಟ್ಟಿ.
ಮನೆ ಪಟ್ಟಿ ಅಂದ್ರೆ?
ಅಂದ್ರೆ ನಮ್ದು, ನಾವು ಎಕರೆ ತಗೊಂಡಿದ್ದು.
ಹಾ
ಇನ್ನ ಒಂದು ದೇವೇಂದ್ರಪ್ಪನ ಹೊಲ, ಅಂದ್ರೆ ಬೇರೆ ಹತ್ರ ಇಸ್ಕೊಂಡಿರೋದು.
ಹಾ ಹಾ
ಇನ್ನ ಒಂದು ಆ ಕಡೆ ಮ್ಯಾಲಿದೆ, ಅದು ಹೆಸರು ಗೊತ್ತಿಲ್ಲ.
ಹ್ಮ್ ವಾ ಅಬ್ಬಾ.
ಅಂಕಲ್ ಬೇಗ ಬನ್ನಿ.
ಏ ಸಾಕ, ಇದೇ ಇದೇ ಹೊಲ ಅಂತ ನಿಮ್ದು ಆಯ್ತು ನೋಡ್ದೆ.
ಆಹಾ, ಇದು ಅಲ್ಲ.
ಮತ್ತು ದೂರನಾ?
ಅಲ್ಲಿ ಹಂಗೋಗಿ ಹಂಗ ಹೊಳ್ಕೊಂಡ್ರೆ, ಹಂಗೋಗ್ರೆ ಹಂಗೋಗ,
ಆ? ಅಯ್ಯೋ ಹೆಂಗೆ ಹೆಂಗ್ ಹೋಗ್ಬೇಕು ಅಂತ?
ಆಯ್ತು ಬಿಡು, ಇದೇ ಹೊಲ ಅಂತ.
ಹಂಗೋಗಣ್ ಬರ್ರಿ.
ಆಯ್ತು, ನಾವು ಮುಂದೆ ನೆಕ್ಸ್ಟ್ ವಾಪಸ್ ಹೋಗುವ, ಸಾಕು.
ಯಾಕೆಲ್ಲ ಖುಷಿ ಅಲ್ಲ. ಕುಯ್ ಪಪ್ಪಿ
ಹೋಗುವಾಗ ಮಳೆ ಬಂದ್ರೆ
ಗೋ ಬರಲ್ಲ ನೋಡ್ರಿ ಅಂಕಲ್, ಮಾಡ ಎಲ್ಲ ಹೋಗ್ತೀವಿ.
ಮಾಡ
ಮಾಡ್ ನೋಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
ರೀ, ಏನ್ ಮಾತಾಡ್ತಿದ್ರಿ? ಏನ್ ಮಾಡಿ ನೋಡೋದು?
ಥೋ, ಮಾಡಾರಿ ಕ್ಲೌಡು.
ಮಾಡಂದ್ರೇನು? ಮಾಡ
ಅಂದ್ರೆ ಮಳೆ.
ಮಾಡಂದ್ರೆ ಬಳೆದ.
ನೀವು ನಿಮ್ ಮಾತು ಅದು ಮಾಡಲ್ರಿ, ಮೋಡ.
ಹಾ ಅದ, ಅದಕ್ಕ ನಮ್ ಊರಾಗ ಮಾಡ ಅಂತಾನ ಅನ್ನೋದು. ಮಳಿ ಗಿಳಿ ಬಂತು ಅಂದ್ರ ಏನ್ರಿ ಮಾಡೋದು?
ಎಂತ ಗೊತ್ತಾ, ನಮ್ಗೆ ತುಂಬಾ ದೂರ ಕೂಡ ಬಿದ್ದ.
ನಾಳೆ ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಬೆಳಿಗ್ಗೆ ಬಂದ್ಬಿಡೋಣ.
ನಾಳೆ.
ಹ್ಮ್ ನಾಳೆ ಬೆಳಿಗ್ಗೆ ಆಯ್ತಾ?
ಇವಾಗ ನಮ್ಗೆ ಇಲ್ಲಿ
ಮಾಡ ಬಂದ್ಬಿಟ್ರೆ ಬಾ ಪಾಪ, ಮಾಡ ಬರ್ತಾ ಇದೆ, ಮಾಡ ಬರ್ತಾ ಇದೆ.
ನೋಡು, ಮಾಡ ಬರ್ತಾ ಇದೆ, ಮಾಡ ಫುಲ್ ಮಾಡ.
ಮತ್ತೆ ಕಷ್ಟ, ಕಾರ್ ತಗೊಂಡೇ ಬರ್ಬೇಕಾ ಇಲ್ಲಿ ಅಲ್ವಾ?
ಹೋಗುತ್ತಾ ಇಲ್ಲಿ ಹೋಗುತ್ತಾ ಅಲ್ಲಿ ಅಲ್ಲೇ.
ಬಿಡು, ನಮ್ಗೊಂದು ನೇಚರ್ ನೋಡ್ಲಿಕ್ಕೆ ಆಯ್ತಲ್ಲ ನೀಗ, ನೇಚರ್ ಎಲ್ಲ ನೋಡ್ಲಿಕ್ಕೆ ಆಯ್ತಲ್ಲ, ಅದೇ ಖುಷಿ.
ಹ್ಮ್
ಹಾ ಗೋಪಿ, ವಾಕಿಂಗ್ ಆಯ್ತು, ನೇಚರ್ ಆಯ್ತು.
ಒಂದು ವಾಕಿಂಗ್.
ಹೊಲ ಅಂದ್ರೆ ಹೀಗೆ ಇರುತ್ತಲ್ವಾ?
ಇಲ್ಲ, ನಮ್ದೆಲ್ಲ ಬೇರೆ ಐತೆ.
ಹೌದಾ?
ಹತ್ತಿ ಅಲ್ಲ, ಹತ್ತಿ.
ಅವ ಬಿದ್ನ ಹಾಗೆ ಬೀಳ್ಬಾರ್ದು ಹೋಗುವಾಗ, ಅಪಶಕುನ ಅದು. ದೇವ್ರು ಹೇಳುದು ಮುಂದೆ ಹೋಗ್ಬೇಡಿ, ಕಷ್ಟ ಇದೆ ಮುಂದೆ.
ಇವನ್ ಡೈಲಿ ಬೀಳ್ತಾನಲ್ಲ, ಎಲ್ಲೋದ್ರು ಬೀಳೋದು.
ವಾ ನೋಡ ಎಷ್ಟು ಚೆನ್ನಾಗಿದೆ ಹೊಲ.
ಯಾವ ಹೊಲನೇ.
ಇನ್ನು ದಿನ ಇದೆಯಲ್ಲ, ನೆಕ್ಸ್ಟ್ ವಾರ ಬರೋಣ ಆಯ್ತಾ? ನಾಳೆ ನೆಕ್ಸ್ಟ್
ನಾಳೆ ನಾಳೆ ಮಧ್ಯಾಹ್ನ.
ನಾಳೆ ಮಧ್ಯಾಹ್ನ ಸಂಜೆನೆ ಸುಸ್ತಾಯ್ತು ನಮ್ಗೆ.
ಹ್ಮ್
ಅದೇ ಅಲ್ಲ ಹೊಲನ, ಆ ಥರ ಇರುತ್ತಲ್ಲ ಹೊಲ ಅಂದ್ರೆ.
ನಮ್ದು ಆ ಥರ ಇಲ್ಲ, ನಾವೆಲ್ಲ ಬೆಳಿತೀವಿ.
ನಿಮ್ದು ಪಾಶ್ ಹೊಲನ?
ಒಪ್ಪಿಗೆ ಅವರೇ, ಒಪ್ಪಿಗೆ ಕಾರಲ್ಲೇ ಕರ್ಕೊಂಡ್ ಬರ್ಬೇಕು. ಕಾರ್ ಬರುತ್ತೆ ಇಲ್ಲಿ,
ಹ್ಮ್
ಅಲ್ಲಿ ಮಿಡ್ಲು ಸ್ವಲ್ಪ.
ಏನಾದ್ರೆ ಸ್ವಲ್ಪ ಸ್ಲೋ ಬರ್ಬೇಕಷ್ಟೇ. ಈ ಕಡೆಯಿಂದ ಮತ್ತೆ ದಾರಿ ಚೆನ್ನಾಗಿದೆಯಲ್ಲ?
ಅಲ್ಲಿ ಅಂದ್ರೆ ಎಲ್ಲ ಚೆನ್ನಾಗಿದೆ. ಅವು ಹಿಂಗ ಕಟ್ಟಿಗೆ ಇಟ್ಟಾರಲ್ಲ ಅಟ್ಟಿ, ಹಂಗ್ ಗಟ್ಟಿಗೆ ಹಿಡ್ಕೊಂಡ್ ಕುತ್ಕೊಂಬಿಟ್ರ
ಹ್ಮ್
ಹ್ಮ್ ಅದೇ ಅದೇ, ಅದಕ್ಕೆ ಗಟ್ಟಿ ಹೋಗ್ಬಿಟ್ಟು ಅದ್ರಲ್ಲೇ ಬರೋದು ಒಳ್ಳೇದು.
ಹ್ಮ್
ಅದು ಕಾಲಿಗೆ ಸ್ವಲ್ಪ ಹೋಗಲ್ಲ. ಹಾ, ಇದನ್ನ ಹಾಕೊಂಡ್ ಬಂದ್ರೆ ಅಷ್ಟೇ.
ನನ್ ಜೊತೆ ಮಾತಾಡು.
ಹಾ
ಇದನ್ನ ಹಾಕೊಂಡ್ ಬಂದ್ರೆ ನೀಟಾಗಿ ಕಾಣಿಸ್ತತೆ.
ಹ್ಮ್ ಅಂಬ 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 ಉಡುಪಿ Kundapura
ಕೊಡೇಶ್ವರ ಕುಂಬಾಶಿ ತೆಕ್ಕಟೆ ಕೋಟೆ ಸಾಲಿಗ್ರಾಮ ಸಾಸ್ತಾನ ಮಾಪುಗಳ ಬ್ರಹ್ಮಾವರ ಉಡುಪಿ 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 ಉಡುಪಿ.
ಅಂದ್ರೆ ಅದ ರೋಡ್ ಸರಿ ಇಲ್ಲ ಅಲ್ಲ?
ಹೌದು, ನಾನು ಅಮ್ಮನಂಗೆ ಮತ್ತೆ ಹೊಲಕ್ ಬೇಡ ಅಂತ ಅಂತಂದ ಅಂತಾರ ಅಂತ ಹೋಗ್ಬೇರು ಕೋಲ್ಗುಡಿಗೆ ಹೋಗ್ಬೇರು.
ಕಲ್ಕೊಡಿ
ನಾಳೆ ಬೆಳಗ್ಗೆ ಅಮ್ಮನ ಜೊತೆಗೆ ಹೋಗ್ತೀವಿ.
ಎಣ್ಣೆ ಬಿಡೋದೇ ಆಯ್ತು.
ಇವನಿಗೆ ಅಂಕಲ್
ಹಾ.
ಮಡ್ಲ ಆಂಟಿ ಅನ್ನಂಗೊತ್ತಿ ನನ್ನಂಗ ಹಾಕ್ಲಾರ್ದರ್ ಚೋರ್ಯೋ, ಅನ್ನಂಗೊತ್ತಿ ನನ್ನಂಗ ಹಾಕ್ಲಾರ್ದರ್ ಚೋರ್.
ಹಾ ಮಾಡು.
Moments later.
ನೀನು ಈ ಕಡೆಯಿಂದ ಹೋಗು, ಅವನ ಆ ಕಡೆಯಿಂದ. ಯಾರು ಬೀಳ್ತಾರ ನೋಡೋಣ.
ಪೊಡ್ತಲ್ಲ ದೊಗ್ಗು ಜನ ತೆನಿ ಪೊಡ್ತಲ್ಲ ಏನಕ್ಕ ಪೊಡ್ತಲ್ಲ ದರ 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 ಆಮ್ಗೆ.
ಹಾ, ಬಿತ್ತು.
ಇದು ಜಲಿಯನ್ ವಾಗ ವಾಗ ಬಾಗ್ ಜನ್ವಾಲಾ ಬಾಗ್ಕಿನ್ನ ಜಲಿಯನ್ ವಾಲಾಬಾಗ್ ಅದಕ್ಕಿನ್ನ ಬಹಳ ಹೀನವಾದಂತ ಪರಿಸ್ಥಿತಿ.
ಇಳಿ.
ಏ, ಇಳಿಯ ಕೆಳಗೆ.
ಶಿದವಾ. ಹಾ, ಗೊತ್ತಿದೆ ನಿಮ್ಮ ಮನೆ ಅಂತ.
ಇದು ನಮ್ಮ ಮನೆ, ಇದು ನಮ್ಮ ಮನೆ.